ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಬಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ ವಾಣಿತೆ ಕರವಣ್ಯಂ ವಚರಣೋ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಜಲದೇಷ್ಟನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರು ಭಜೇ. ಮಹಾಜ್ಞಾನಿಗಳಾಗಿರುವಂತಹ jagannatha dasaru ರಚನೆ ಮಾಡಿಕೊಟ್ಟಿರುವಂತಹ ಅತ್ಯಂತ ಶ್ರೇಷ್ಠವಾಗಿರುವಂತಹ phalvidu baldudake ಅನ್ನುವಂತಹ ಪದ್ಯಗಳಲ್ಲಿ ಇವತ್ತು ಮುಂದಿನ ಪದ್ಯ ಬಹಳ ಸುಂದರವಾಗಿರುವಂತಹ ಪದ್ಯ. ನಾವು ಜೀವನದಲ್ಲಿ ಹೇಗಿರಬೇಕು, ಜೀವನ ಸಾಧನೆಯ ಮೆಟ್ಟಿಲುಗಳು ಯಾವ್ಯಾವು ಅಂತ ಒಂದೊಂದೇ ಹೇಳ್ತಾ ಇದ್ದಾರೆ. ಇವತ್ತಿನ ಪದ್ಯದಲ್ಲಿ ಹೇಳ್ತಾರೆ, ಪಾತ್ರರ ಸಂಗಡ ಯಾತ್ರೆಯ ಚರಿಸುತ ವಿಧಾತೃಪಿತನ ಗುಣ ಸ್ತೋತ್ರಗಳ ಶ್ರೋತ್ರದಿ ಸವಿದು ವಿಚಿತ್ರಾನಂದದಿ ಗಾತ್ರವ ಮರೆ ಪರತ್ರವ ಪಡೆವ phalvidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. jagannatha dasaru ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ಮುಖ್ಯವಾದ ಎರಡು ಅಂಶಗಳನ್ನು ತಿಳಿಸ್ತಾರೆ ಈ ಪದ್ಯದಲ್ಲಿ. ನಾವು ನಿತ್ಯದಲ್ಲಿ ಭಗವಂತನ ಆರಾಧನೆಯನ್ನ ಮಾಡೋದು ಎಷ್ಟು ಅವಶ್ಯಕವೋ ಅದರ ಜೊತೆಗೆ ಭಗವಂತನನ್ನ ಒಲಿಸ್ಕೊಳ್ಳಿಕ್ಕೆ ಹಲವಾರು ದಾರಿಗಳನ್ನ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಒಂದು ನಿತ್ಯ ಕರ್ಮಾನುಷ್ಠಾನ ಮಾಡೋದು, ಎರಡನೆಯದಾಗಿ ಆ ನಿತ್ಯ ಕರ್ಮಾನುಷ್ಠಾನದ ಜೊತೆಗೆ ಹೋಮ, ಹವನ, ಯಜ್ಞ, ಧ್ಯಾನ, ದೇವತಾರ್ಚನ, ದೊಡ್ಡವರ ಸೇವೆ, ಹಿರಿಯರ ಸೇವೆ ಇವೆಲ್ಲವನ್ನ ಮಾಡಬೇಕು. ಇದರ ಜೊತೆಗೆ ಸುಲಭವಾಗಿ ಪುಣ್ಯವನ್ನ ಗಳಿಸುವಂತಹ ಮಾರ್ಗ ಅಂತ ಕೇಳಿದ್ರೆ ಅದು ತೀರ್ಥಯಾತ್ರೆಯನ್ನ ಮಾಡುವಂಥದ್ದು.
ತೀರ್ಥಯಾತ್ರೆ ಮಾಡೋದ್ರಿಂದ ನಮಗಾಗುವಂತಹ ದೊಡ್ಡ ಲಾಭ ಏನು ಅಂದ್ರೆ, ಐಹಿಕವಾದ ಮತ್ತು ಪಾರತ್ರಿಕವಾದ ಎರಡೂ ಲಾಭಗಳನ್ನ ನಾವು ತೀರ್ಥಯಾತ್ರೆಯಲ್ಲಿ ಕಾಣ್ತಾ ಇದ್ದೀವಿ. ಅದರಲ್ಲೂ ಇವತ್ತಿನ ಮಟ್ಟಿಗೆ ಯಾತ್ರೆ ಅಂತ ಅಂದ್ರೆ ಯಾವುದೋ ಒಂದು ಮುಂಚೆನೆ ಹೇಳಿರುವಂತಹ ಪ್ರದೇಶ, ಆ ಪ್ರದೇಶದಲ್ಲಿ ಆ ಜಾಗದಲ್ಲಿ ಇವತ್ತಿನ ಲೌಕಿಕವಾದ ಭಾಷೆಯಲ್ಲಿ ಹೇಳೋದಾದ್ರೆ ಯಾವುದೋ ಒಂದು ಲಾಡ್ಜ್ನಲ್ಲಿ ಬುಕ್ ಮಾಡ್ಕೊಂಡಿರ್ತಾರೆ, ಅಲ್ಲಿ ಹೋಗ್ತಾರೆ, ಇರ್ತಾರೆ. ಆ ಮುಖ್ಯಸ್ಥರು ಯಾರು ಬಂದು ಕರೀತಾರೋ ಆ ಸಮಯಕ್ಕೆ ಹೋಗಿ ನದಿಯಲ್ಲೋ ಕ್ಷೇತ್ರದ ಒಂದು ಪ್ರದೇಶದಲ್ಲೋ ಹೋಗಿ ಸ್ನಾನವನ್ನ ಮಾಡಿ ಯಾವುದೋ ಗೀತೆಗಳನ್ನ ಕೇಳ್ತಾ, ಭಗವಂತನ ಧ್ಯಾನ ಇಲ್ಲ, ಭಗವಂತನ ಸ್ಮರಣೆ ಇಲ್ಲ, ಯಾವುದೋ ಸುಂದರವಾದ ಪ್ರದೇಶ ಅಂತ ಹೇಳಿ ಪ್ರಕೃತಿ ರಮಣೀಯವಾದ ಪ್ರದೇಶಗಳನ್ನ ನೋಡ್ತಾ ಕಂಡ ಕಂಡಲ್ಲಿ ಕಂಡ ಕಂಡಷ್ಟನ್ನು ತಿಂದು ಕಂಡ ಕಂಡವರ ಹತ್ತಿರ ಎಲ್ಲರ ಜೊತೆ ಮಾತಾಡಿ ತಿರುಗಿ ವಾಪಸ್ ಬರ್ತಾರೆ. ಇದು ಕೇವಲ ಪಿಕ್ನಿಕ್ ಅಂತ ಅನಿಸ್ಕೊಳ್ಬೋದೇ ಹೊರತು ಯಾತ್ರೆ ಅಂತ ಅನಿಸ್ಕೊಳ್ಳೋದಿಲ್ಲಪ್ಪ. ಯಾತ್ರೆ ಇದರಿಂದ ಏನಾಗ್ತದೆ? ದುಡ್ಡು ವೇಸ್ಟು, ಸಮಯವೂ ವ್ಯರ್ಥ ಆಗಿ ಹೋಗ್ತದೆ. ಮತ್ತೆ ಯಾತ್ರೆ ಅಂತ ಅನಿಸ್ಕೊಳ್ಬೇಕು ಅಂದ್ರೆ ಯಾವತ್ಕಾಲಂ ತೀರ್ಥಯಾತ್ರಾಂ ಕರಿಷ್ಯೇ ತಾವದ್ದೇಹಿ ವೈಷ್ಣವಾನಾಂಚ ಸಂಗಮ್ ಅಂತ ಹೇಳ್ತಾರೆ. ಯಾತ್ರೆ ಮಾಡೋದಷ್ಟೇ ಮುಖ್ಯ ಅಲ್ಲ, ಯಾತ್ರೆಯಲ್ಲಿ ಹೋಗಬೇಕಾದ್ರೆ ವೀರ ವೈಷ್ಣವರ ಸಂಘದಲ್ಲಿ ನೀನು ಹೋಗು. ಪಾತ್ರರ ಸಂಗಡ ಯಾತ್ರೆಯ, ಪಾತ್ರರ ಸಂಗಡ ಯಾತ್ರೆ ಮಾಡು ಅಂದ್ರು. ಸುಮ್ಮನೆ ಹೋಗು ಅಂತ ಹೇಳಲಿಲ್ಲ, ಯಾತ್ರೆ ಮಾಡು ಅಂತ ಹೇಳಲಿಲ್ಲ. jagannatha dasaru ಮಾತು ಒಂದೊಂದು ಮಾತು ಬ್ರಹ್ಮದೇವರ ವಿಶೇಷವಾದ ಆ ಪರಬ್ರಹ್ಮನ ವಿಶೇಷವಾದ ಅನುಗ್ರಹದಿಂದ ಬಂದಿರುವಂಥದ್ದು. ಹಾಗಾಗಿ ಪಾತ್ರರ ಸಂಗಡ ಯಾತ್ರೆಯ ಚರಿಸುತ್ತ ವಿಧಾತೃಪಿತನ ಗುಣ ಸ್ತೋತ್ರಗಳ, ಪಾತ್ರರ ಸಂಗಡ ಯಾತ್ರೆಯನ್ನ ಮಾಡಬೇಕು ಅಂತಾರೆ jagannatha dasaru. ಪಾತ್ರರು ಯಾರು? ಮತ್ತೆ ಪ್ರಶ್ನೆ ಬರ್ತದೆ, ಪಾತ್ರರು ಅಂತ ಯಾರನ್ನ ಕರಿಬೇಕು? ಅದರಲ್ಲೂ ನಿತ್ಯದಲ್ಲಿ ಭಗವಂತನನ್ನ ಆರಾಧನೆ ಮಾಡುವಂತಹ ದೊಡ್ಡ ದೊಡ್ಡ ಜ್ಞಾನಿಗಳಿದ್ದಾರೆ ಇಡೀ ಬ್ರಹ್ಮಾಂಡದಲ್ಲಿ, ಈ ಪ್ರಪಂಚದಲ್ಲಿ. ವಿದ್ಯೆಯನ್ನ ತಿಳಿದವರೆಲ್ಲ ಜ್ಞಾನಿಗಳಲ್ಲ. ಮತ್ತೆ ವಿದ್ಯೆಯ ಜೊತೆಗೆ ವಿನೀತನಾಗಿರಬೇಕು. ವಿದ್ಯಾ ದದಾತಿ ವಿನಯಂ ವಿನಯಾ ದದಾತಿ ಪಾತ್ರತಾಂ. ಎಷ್ಟು ವಿದ್ಯೆ ಬರ್ತದೋ ಅಷ್ಟು ವಿನಯ ಅವನಲ್ಲಿ ಬರಬೇಕು. ಆ ವಿನಯ ಬಂದಿಲ್ಲ ಅಂದ್ರೆ ವಿದ್ಯೆ ಬಂದು ಪ್ರಯೋಜನ ಇಲ್ಲ.
ನಾವು ಸುಭಾಷಿತಕಾರ ಹೇಳಿದ್ದನ್ನ ನಾವು ಸ್ಮರಣೆ ಮಾಡಬೇಕು. ವಿದ್ಯಾ ದದಾತಿ ವಿನಯಂ, ವಿನಯಾ ದದಾತಿ ಪಾತ್ರತಾಂ. ಪಾತ್ರತ್ವ ಯಾವಾಗ ಬರುತ್ತೆ? ವಿದ್ಯೆಯ ಜೊತೆಗೆ ವಿನಯ ಬೇಕು. ಆ ವಿನಯ ಇವತ್ತೆ ಬಹಳ ಜನದಲ್ಲಿ ಇಲ್ಲ. ವಿದ್ಯೆ ಬೇಕಾದಷ್ಟಿದೆ, ಬಹಳಷ್ಟು ಓದ್ದವ್ರನ್ನ ನಾವು ನೋಡ್ತಾ ಇದ್ದೀವಿ. ಭಾರಿ ಭಾರಿ ಗ್ರಂಥಗಳ ಉಪಸ್ಥಿತಿಯನ್ನ ಪಡೆದಂಥವ್ರು ಲೋಕದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ವಿನಯನೂ ಬೇಕಲ್ಲ. ಆ ವಿನಯ ಬಂದಾಗ ಮಾತ್ರ ಅದರಿಂದ ಪಾತ್ರತ್ವ ಬರುವಂಥದ್ದು. ಹಾಗಾಗಿ ಎಚ್ಚರ, jagannatha dasaru ನಮಗೆ ಎಚ್ಚರಿಕೆಯನ್ನು ಕೊಟ್ಟರು. ಕೇವಲ ಓದಿದವರನ್ನ, ಜ್ಞಾನಿಗಳನ್ನ ಅಷ್ಟೇ ಕರ್ಕೊಂಡು ಹೋಗೋದಲ್ಲ. ಜ್ಞಾನಿಗಳು ಅಂತ ಯಾವಾಗ ಆಗ್ತಾರ ಅವರು? ಪಾತ್ರತ್ವ ಅವರಲ್ಲಿ ಬರೋದು ಯಾವಾಗ ಅಂತ ಕೇಳಿದ್ರೆ ವಿನಯ ನಮ್ಮಲ್ಲಿ ಬರಬೇಕು. ಗುರು ಹಿರಿಯರಲ್ಲಿ ವಿನಯ ಭಾವ ನಮ್ಮಲ್ಲಿರಬೇಕು. ಹಾಗಾಗಿ ಆ ವಿದ್ಯಾವಂತರು ಅಂತ ನಾವೇನ್ ಕರಿತೇವಲ್ಲ, ಜ್ಞಾನಿಗಳು ಅಂತ, ಅದು ಅಹಂಕಾರ ರಹಿತರಾಗಿರಬೇಕು. ಆಗ ಮಾತ್ರ ಅವರಲ್ಲಿ ಭಗವಂತ ಅನುಗ್ರಹವನ್ನ ಮಾಡ್ತಾನೆ. ಅದರಲ್ಲೂ ನೃತ್ಯದ್ಭಿ ಭಕ್ತರು ಎಲ್ಲಿರ್ತಾರೋ ಅಲ್ಲಿ ಭಗವಂತ ನೃತ್ಯ ಮಾಡ್ತಾನೆ. ಅಷ್ಟು ಭಗವಂತನಿಗೆ ಭಕ್ತರ ಮೇಲೆ ಪ್ರೀತಿ. ನೃತ್ಯತಿ ಕೇಶವಃ ಅಂತ ಹೇಳ್ತಾ ಇದೆ. ಹಾಗಾಗಿ ಭಗವದ್ ಭಕ್ತರ ಒಡನೆ ಕುಣಿತಾನೆ ಭಗವಂತ. ಅದಕ್ಕೆ ನಾವೇನ್ ಮಾಡಬೇಕು? ಭಕ್ತರು ಅಂತ ಯಾರಿದ್ದಾರೋ, ಪಾತ್ರತ್ವ ಯಾರಲ್ಲಿದೆನೋ ಅವರನ್ನ, ಅವರ ಜೊತೆಗೆ ನಾವೇನ್ ಮಾಡಬೇಕು? ತೀರ್ಥಯಾತ್ರೆಯನ್ನ ಮಾಡಬೇಕು. ಯಾಕ್ರಿ ಪಾತ್ರರ ಜೊತೆ ತೀರ್ಥಯಾತ್ರೆ ಮಾಡಬೇಕು ಅಂತ ಇನ್ ಎರಡನೇ ಪ್ರಶ್ನೆ. ಅದಕ್ಕೆ jagannatha dasaru ಹೇಳಿದ್ರು, ಎರಡನೇ ಸಾಲಿನಲ್ಲಿ ಹೇಳ್ತಾರೆ, ಪಾತ್ರರ ಸಂಕಟ ಯಾತ್ರೆಯ ಚರಿಸುತ್ತ ವಿಧಾತೃಪಿತನ ಗುಣ ಸ್ತೋತ್ರಗಳ. ವಿಧಾತೃ, ವಿಧಾತ ಅಂತ ಹೆಸರು ಬ್ರಹ್ಮದೇವರಿಗೆ. ಅವನ ಪಿತ ಯಾರು? ಪರಬ್ರಹ್ಮನಾಗಿರುವಂತಹ ಭಗವಂತ ನಾರಾಯಣ. ಅವನ ಗುಣಸ್ತೋತ್ರಗಳ. ತೀರ್ಥಯಾತ್ರೆಗೆ ಹೋಗೋದು ಕೇವಲ ತೀರ್ಥಗಳ ದರ್ಶನ ಮಾಡೋದಷ್ಟೇ ಅಲ್ಲ. ಆ ತೀರ್ಥಕ್ಷೇತ್ರಗಳಲ್ಲಿ ಹೋದಾಗ ಆ ತೀರ್ಥಗಳ ಮಹಿಮೆ, ಅಲ್ಲಿರುವಂತಹ ಭಗವಂತನ ರೂಪಗಳ ವೈಶಿಷ್ಟ್ಯತೆ, ಅಲ್ಲಿರುವಂತಹ ಅಭಿಮಾನಿ ರೂಪಗಳು, ಭಗವಂತನ ಅತ್ಯದ್ಭುತವಾದ ಮಹಿಮೆ ಅಲ್ಲಿ ನಮಗೆ ಕಾಣುವಂಥದ್ದು. ಇದರ ಜೊತೆಗೆ ಮಹಾ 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 ಜ್ಞಾನಿಗಳು, ಋಷಿಗಳು, ಮುನಿಗಳು ಎಲ್ಲರೂ ವಾಸ ಮಾಡುವಂತಹ ಕ್ಷೇತ್ರಗಳು ನೂರಾರಿದ್ದಾವೆ ಭಾರತ ದೇಶದಲ್ಲಿ. ಅದಕ್ಕೆ ಹೋಗುವಂಥದ್ದು ಉದ್ದೇಶ ಏನು ಅಂದ್ರೆ ಆ ಭಗವಂತನ ಗುಣಸ್ತೋತ್ರಗಳನ್ನ ಪಠನ ಪಾರಾಯಣ ಮಾಡುವಂತಹ ಜ್ಞಾನಿಗಳ ಜೊತೆ ಹೋಗಬೇಕು. ಅದನ್ನು ಎಚ್ಚರಿಕೆ ಕೊಟ್ಟಿದ್ದಾರೆ jagannatha dasaru. ಪಾತ್ರರ ಸಂಗಡ ಯಾತ್ರೆಯ ಚರಿಸುತ ವಿಧಾತೃಪಿತನ ಗುಣಸ್ತೋತ್ರಗಳ.
ಏನೋ ಖಾಲಿ ಹಾಳ ಹರಟೆ ಹೊಡಿತಾ ಹೋಗಬೇಡಿ, ಭಗವಂತನ ಸ್ತೋತ್ರವನ್ನ ಮಾಡ್ತಾ, ಭಗವಂತನ ಗುಣಗಳನ್ನ ಅನುಸಂಧಾನ ಮಾಡ್ತಾ ಹೋಗೋದು ಅದು ನಿಜವಾದ ಯಾತ್ರೆ. ಭಗವಂತನ ಸ್ತೋತ್ರ ಗುಣಗಳು ಕಿವಿಯಲ್ಲಿ ಬೀಳಬೇಕಂತೆ. ಆಗೇನಾಗತ್ತೆ? ಶ್ರೋತ್ರದಿ ಸವಿದು ವಿಚಿತ್ರಾನಂದದಿ ಗಾತ್ರವ ಮರೆತು ಪರತ್ರವ ಪಡೆವುದೇ phalvidu baldudake. ಭಗವಂತನ ಗುಣಸ್ತೋತ್ರಗಳನ್ನ ನಿತ್ಯದಲ್ಲಿ ಹೇಳಬೇಕು. ಅದರಲ್ಲೂ ತೀರ್ಥಯಾತ್ರೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಭಗವಂತನ ಸ್ಮರಣೆಯನ್ನ ಮಾಡಬೇಕು. ಸಂಸಾರ ಯಾತ್ರಾ ಮನುವರ್ತ ಇಷ್ಯೇ, ಸಂಸಾರದಲ್ಲಿ ಮುಳುಗಿ ಮುಳುಗಿ ಹೇಳ್ತಾ ಇದ್ದೀವಿ. ಆ ಸಂಸಾರದಿಂದ ಬಿಡುಗಡೆ ಹೊಂದಿ ಯಾತ್ರೆಯನ್ನ ಹೋಗುವಂತಹ ಸಂದರ್ಭದಲ್ಲಿ, ಈ ಉದಾಹರಣೆಗೆ ಯಾತ್ರೆಗೆ ಹೋಗ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಣ. ನದಿ ಸಿಗುತ್ತೆ, ಪರ್ವತ ಇದೆ, ಗುಹೆಗಳು ಸಿಗ್ತಾವೆ, ಜಲಪಾತಗಳು ಸಿಗ್ತಾವೆ, ಜೊತೆಗೆ ಆಶ್ಚರ್ಯಕರವಾದ ದೃಶ್ಯಗಳನ್ನು ನಾವು ನೋಡ್ತಾ ಇರ್ತೀವಿ. ಎಂತಹ ಅತ್ಯದ್ಭುತವಾದ ಪ್ರಾಣಿಗಳು, ಪಕ್ಷಿಗಳು, ಗಿಡಮರಗಳಿದ್ದಾವೆ, ಬಳ್ಳಿಗಳಿದ್ದಾವೆ, ಹೂವುಗಳಿದ್ದಾವೆ, ಹಣ್ಣುಗಳಿದ್ದಾವೆ, ನಾನಾ ವಿಧವಾದ ಜನರು ನಮಗೆ ಸಿಗ್ತಾರೆ. ಇದೆಲ್ಲ ವಿಧಾತೃಪಿತ ಬ್ರಹ್ಮದೇವರ ಸೃಷ್ಟಿ ಇದು. ಆದರೆ ಬ್ರಹ್ಮದೇವರ ತಂದೆಯಾಗಿರುವಂತಹ ಭಗವಂತನ ಅನುಗ್ರಹದಿಂದ ಆ ಬ್ರಹ್ಮದೇವರು ಸೃಷ್ಟಿ ಮಾಡಿರುವಂಥದ್ದು. ಅಂತಹ ವಿಧಾತೃಪಿತನಾಗಿರುವಂತಹ ಭಗವಂತನ ಏನಪ್ಪಾ ಎಂಥ ಅತ್ಯದ್ಭುತವಾದ ಮಹಿಮೆ ಅಂತ ಹೇಳಿ ಶ್ರೋತ್ರಿಯರು ಯಾರು ಜ್ಞಾನಿಗಳು ಇದ್ದಾರೋ ಅವರ ಬಾಯಿಂದ ಕೇಳಬೇಕು. ಶ್ರೋತ್ರದಿ ಕೇಳಬೇಕು, ಕಿವಿಗೊಟ್ಟು ಕೇಳಬೇಕು, ಭಕ್ತಿ ಶ್ರದ್ಧೆಯಿಂದ ಕೇಳಬೇಕು. ಬರೇ ಕೇಳೋದಲ್ಲ, ಅದರ ಸವಿಯನ್ನ ಸವಿಬೇಕು. ಆ ಭಗವಂತನ ನಾಮದ ಸವಿಯನ್ನ ಆನಂದ ಪಡಬೇಕು. ಕಣ್ಣಲ್ಲಿ ಆನಂದ ಬಾಷ್ಪ ಬರಬೇಕು, ಮನಸ್ಸಿನಲ್ಲಿ ಆನಂದ ಆಗಬೇಕು, ಮುಖದಲ್ಲಿ ಮಂದಹಾಸ ಬರಬೇಕು, ದೇಹದ ಅಭಿಮಾನ ಬಿಡಬೇಕು. ಇದೇ ನೋಡಿ ಬಹಳ ಮುಖ್ಯವಾದ ದಾಸನ ಲಕ್ಷಣ. jagannatha dasaru ಹೇಳ್ತಾರೆ, ದೇಹದ ಅಭಿಮಾನ ಬಿಡಬೇಕು. ಪ್ರೋತ್ಕಂಠ ಉದ್ಗಾಯತಿ ರೌತಿ ನೃತ್ಯತಿ. ಭಾಗವತ ನಮಗೆ ಹೇಳ್ತಾ ಇದೆ, ಗದ್ಗದಿತರಾಗಬೇಕು, ಜೋರಾಗಿ ಹಾಡಬೇಕು, ಅಳಬೇಕು, ನಗಬೇಕು, ಕುಣಿಯಬೇಕು. ಯಾವಾಗ? ಆ ಭಗವಂತನ ಅನುಸಂಧಾನ ನಮಗೆ ದೊರೆತಾಗ. ಭಾಗವತವನ್ನ ನಿತ್ಯದಲ್ಲಿ, ನಾನು ಹಿರಿಯರಿಂದ ಕೇಳಿದ್ದೀನಿ, ಭಾಗವತವನ್ನ ನಿತ್ಯದಲ್ಲಿ ಅಧ್ಯಯನ ಮಾಡಬೇಕು. ಅವಧೂತ ಶಿರೋರತ್ನ, ಅವಧೂತ ಶಿರೋಮಣಿ ಅಂತ ಪ್ರಖ್ಯಾತರಾಗಿರುವಂಥವ್ರು ಮಾದನೂರಿನ ವಿಷ್ಣು ತೀರ್ಥರು. ನಿತ್ಯದಲ್ಲಿ ಅವರು ಅಧ್ಯಯನ ಮಾಡಬೇಕಾದ್ರೆ ಬಾಗಿಲನ್ನು ಹಾಕೊಂಡು ಅಧ್ಯಯನ ಮಾಡುವಂಥವ್ರು. ಒಂದ್ ದಿವಸ ಸ್ವಲ್ಪ ಬಾಗಿಲು ತೆರೆದಿತ್ತಂತೆ. ಯಾರೋ ಒಬ್ರು ಕುತೂಹಲಕ್ಕೆ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ಗ್ರಂಥವನ್ನ ಹಿಡಿದುಕೊಂಡು ಕುಣಿತಾ ಇದ್ದಾರೆ.
ಅವ್ರಿಗೆ ಆಶ್ಚರ್ಯ ಆಯ್ತು, ಅಲ್ರಿ ಭಾಗವತ ಓದಬೇಕು, ಇವರ ಕುಣಿತಾ ಇದ್ದಾರಲ್ಲ. ಅದಕ್ಕೆ ಅವ್ರು ಹೇಳಿದ್ರಂತೆ, ನಾ ಮಾಡೋದೇ ನಿತ್ಯದಲ್ಲಿ ಇದೇ ಕೆಲಸವನ್ನೇ ಮಾಡ್ತೀನಿ, ನಿತ್ಯದಲ್ಲಿ ಕುಣಿತೀನಿ, ನೃತ್ಯ ಮಾಡ್ತೀನಿ, ಭಗವಂತನ ಗುಣಗಳನ್ನ ಸ್ಮರಣೆ ಮಾಡ್ತಾ ಅಚ್ಯುತ ನಾಮ ಅನ್ನುವಂತಹ ಹುಚ್ಚು ನನಗೆ ಹಿಡಿದಿದೆ, ಆ ಭಗವಂತನ ನಾಮ ನನ್ನೊಳಗೆ ಸೇರಿದೆ, ಆ ಭಗವಂತನ ಸ್ಮರಣೆಯನ್ನ ನಿತ್ಯದಲ್ಲಿ ಮಾಡ್ತೇನೆ ಅಂತ ಉತ್ತರ ಕೊಟ್ಟಿದ್ರಂತೆ ವಿಷ್ಣುತೀರ್ಥರು, ಮಾದನೂರು ವಿಷ್ಣುತೀರ್ಥರು. ಅಂತಹ ಮಹಾ ಅಪರೋಕ್ಷ ಜ್ಞಾನಿಗಳು, ಭಗವಂತನ ಅನುಗ್ರಹವನ್ನು ಪಡೆದಂಥವರು. ಹೀಗೆ ನಮ್ಮ ಜೀವನವನ್ನ ನಾವು ನಿರ್ವಹಣೆ ಮಾಡಬೇಕು. ಅದು ನಮ್ಮ jagannatha dasaru ಈ ಪದ್ಯದಲ್ಲಿ ಹೇಳುವಂಥದ್ದು. ಶ್ರೋತ್ರದಿ ಸವಿತು ವಿಚಿತ್ರಾನಂದದಿ ಗಾತ್ರವ ಮರೆತು ಪರತ್ರವ ಪಡೆವದೆ phalvidu baldudake ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಅಂದ್ರೆ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ನಿತ್ಯದಲ್ಲಿ ಶ್ರವಣ ಮಾಡಬೇಕು, ಹೇಳಬೇಕು, ಕೇಳಬೇಕು. ಸತಾಂ ಪ್ರಸಂಗಾತ್ ಮಮ ವೀರ ಸಂಪದ ಭವಂತಿರುತ್ಕರ್ಣ ರಸಾಯನ ಕಥಾಃ. ಭಾಗವತ ನಮಗೆ ತಿಳಿಸಿ ಹೇಳ್ತದೆ, ಸಜ್ಜನರ ಸಹವಾಸದಿಂದ ನಮಗಾಗುವಂತಹ ದೊಡ್ಡ ಲಾಭ ಏನು ಅಂದ್ರೆ, ಅವರು ತಿಳಿದಿರುವಂತಹ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ವಿಶೇಷವಾಗಿ ಉಪದೇಶವನ್ನು ಮಾಡ್ತಾರೆ. ನಾರದರು ಕಯಾದು ಗರ್ಭಿಣಿಯಾಗಿದ್ದಂತಹ ಸಂದರ್ಭದಲ್ಲಿ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನು ಉಪದೇಶ ಮಾಡ್ತಾರೆ. ಅದು ಪ್ರಹ್ಲಾದರಾಜರಿಗೆ ಗರ್ಭಾವಸ್ಥೆಯಲ್ಲಿದ್ದಾಗ ವಿಶೇಷವಾದ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ಹೇಳುವಂತಹ ಅವಕಾಶ. ಹೀಗೆ ಭಗವಂತನ ಅನುಗ್ರಹ ನಮಗೆ ಆಗಬೇಕು ಅಂದ್ರೆ ಯಾವಾಗಲೂ ಪಾತ್ರರ ಸಂಗಡ, ಜ್ಞಾನಿಗಳ ಸಂಗಡ ನಾವು ತೀರ್ಥಯಾತ್ರೆಯನ್ನು ಮಾಡಬೇಕು, ಉಪವಾಸವನ್ನು ಮಾಡಬೇಕು, ಚಪ್ಪಲಿಯನ್ನು ಧಾರಣೆ ಮಾಡಬಾರದು ಅಂತಾರೆ. ಅಷ್ಟು ಕಠೋರವಾಗಿ ಆ ಯಾತ್ರೆಯನ್ನ ಮಾಡಿಕೊಂಡು ಬರಬೇಕು, ತೀರ್ಥವಿಧಿಯನ್ನ ಮಾಡಬೇಕು, ಸ್ನಾನಾದಿಗಳನ್ನ ಮಾಡಬೇಕು, ತೀರ್ಥಕ್ಷೇತ್ರಗಳಲ್ಲಿ ಉಪವಾಸವನ್ನ ಮಾಡಬೇಕು, ಪಿತೃದೇವತೆಗಳ ಪ್ರೀತ್ಯರ್ಥಕವಾಗಿ ಶ್ರಾದ್ದಾದಿ ಕರ್ಮಗಳನ್ನ ಮಾಡಬೇಕು, ಆ ಭಗವಂತನ ದರ್ಶನವನ್ನ ಮಾಡಬೇಕು, ಜ್ಞಾನಿಗಳಿಂದ ಆ ಭಗವಂತನ ಮಹಿಮೆಯನ್ನ, ತೀರ್ಥಕ್ಷೇತ್ರಗಳ ಮಹಿಮೆಯನ್ನ ಕೇಳಿ ತಿಳಿಯಬೇಕು. ಅದು ನಿಜವಾದ ತೀರ್ಥಯಾತ್ರೆ. ಈ ರೀತಿಯಾಗಿ ನೀವು ಯಾತ್ರೆ ಮಾಡಿ ಅಂತ jagannatha dasaru ನಮಗೆ ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಪಾತ್ರರ ಸಂಗಡ ಯಾತ್ರೆಯ ಚರಿಸುತ್ತ ವಿಧಾತೃಪಿತನ ಗುಣ ಸ್ತೋತ್ರಗಳ ಶ್ರೋತ್ರದಿ ಸವಿದು ವಿಚಿತ್ರಾನಂದದಿ ಗಾತ್ರವ ಮರೆದು ಪರತ್ರವ ಪಡೆವುದೇ phalvidu baldudake ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake.